ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರೋ ಮಾಹಿತಿ ಯಾವುದಪ್ಪ ಅಂತಂದ್ರೆ, ನಿಮ್ಮ yuvanidhi ಸ್ಕೀಮ್ಗೆ ಯಾವ ರೀತಿ ಆನ್ಲೈನಲ್ಲಿ ನಾವು ಅಪ್ಲೈ ಮಾಡೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ ಫ್ರೆಂಡ್ಸ್. ಸೊ ಏನಪ್ಪಾ ಅಂದ್ರೆ, ನೀವು ಯಾವುದೇ ತರದ ಬೆಂಗಳೂರು ಒನ್ ಆಗಿರ್ಬೋದು, ಕರ್ನಾಟಕ ಒನ್ ಆಗಿರ್ಬೋದು ಅಥವಾ ಗ್ರಾಮ ಒನ್ ಸೆಂಟರ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನೀವೇ ನಿಮ್ಮ ಮನೆಯಲ್ಲೇ ಆರಾಮಾಗಿ ಕುಳಿತು ನಿಮ್ಮ ಮೊಬೈಲ್ನಲ್ಲಿಯೇ ಅಪ್ಲೈ ಮಾಡ್ಕೊಳ್ಬೋದು. ಸೊ ಅದನ್ನ ಯಾವ ರೀತಿ ಅಪ್ಲೈ ಮಾಡೋದನ್ನು ಅಂತ ಈಗ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಹಾಗೆ ಮಧ್ಯದಲ್ಲಿ ಸ್ಕಿಪ್ ಮಾಡಿ ನೋಡಿದ್ರೆ ನಿಮ್ಗೆ ಏನು ಅರ್ಥ ಆಗೋದಿಲ್ಲ ಅಂತ ಹೇಳ್ತೇನೆ. ಸೊ ಹಾಗಾಗಿ ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ಆಗ ಅದಕ್ಕೂ ಮುಂಚೆ ನಂದೊಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಫ್ರೆಂಡ್ಸ್. ಹಾಗೆ ನೀವೇನಾದ್ರೂ ಈ ವಿಡಿಯೋನ ಫೇಸ್ಬುಕ್ ಅಲ್ಲಿ ವಾಚ್ ಮಾಡ್ತಾ ಇದ್ರೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಸೊ ಅದೆಲ್ಲದಕ್ಕೂ ಮೀರಿ ನೀವು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಲೇಬೇಕು. ಯಾಕಂದ್ರೆ ಇದರ ಅವಶ್ಯಕತೆ ಎಲ್ಲರೂ ಪಡ್ಕೊಳ್ಳಿ, ಆರಾಮಾಗಿ ಅವ್ರ ಮನೆಯಲ್ಲೇ ಕೂತು ಎಲ್ಲರೂ ಅವರ yuvanidhi ಸ್ಕೀಮ್ಗೆ ಅಪ್ಲೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸೊ ಹಾಗಾಗಿ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನೀಗ ಸ್ಕ್ರೀನಿಗೆ ಹೋಗಿ ತೋರಿಸ್ತೇನೆ, ಬನ್ನಿ.
ಸೊ ಮೊದಲಿಗೆ ನೀವು ಒಂದು ಬ್ರೌಸರನ್ನು ಓಪನ್ ಮಾಡಿ. ಓಪನ್ ಮಾಡಿದ ನಂತರ ನೋಡ್ಬೋದು, ಇಲ್ಲಿ ಸರ್ಚ್ ಬಾರ್ನಲ್ಲಿ ಸೇವಾ ಸಿಂಧು ಅಂತ ಸರ್ಚ್ ಮಾಡಿ. ಸೊ ಸೇವಾ ಸಿಂಧು ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ ನಂತರ ನೋಡ್ಬೋದು, ನಿಮಗೆ ಈ ರೀತಿಯಾದ ಒಂದು ಪೇಜ್ ಬರುತ್ತೆ. ಇಲ್ಲಿ ನೋಡ್ಬೋದು, ಮೊದಲ ಆಪ್ಷನ್ ಸೇವಾ ಸಿಂಧು 1 ಕರ್ನಾಟಕ ಅಂತ ಆಪ್ಷನ್ಸ್ ಇದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ಸರ್ವಿಸ್ ಪ್ಲಸ್ನ ಸೇವಾ ಸಿಂಧುನ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಮ ಯೂಸರ್ ID ಮತ್ತು ಪಾಸ್ವರ್ಡನ್ನು ಹಾಕಿ ನೀವು ಲಾಗಿನ್ ಆಗಬೇಕಾಗತ್ತೆ. ಒಂದು ವೇಳೆ ನೀವಿನ್ನೂ ಇದನ್ನು ಸೇವಾ ಸಿಂಧುನ ಯೂಸರ್ ID password ನಿಮಗೆ ಗೊತ್ತಿಲ್ಲ ಅಥವಾ ನಾವು ಅದನ್ನು ಯಾವ ರೀತಿ ಪಡ್ಕೊಳೋದು ಅಂತ ಗೊತ್ತಿಲ್ಲ ಅಂತಂದರೆ, ನಾನು ಆಲ್ರೆಡಿ ಸೇವಾ ಸಿಂಧು ವೆಬ್ಸೈಟಲ್ಲಿ ಯಾವ ರೀತಿ ನಮ್ಮ ಯೂಸರ್ ID ಪಾಸ್ವರ್ಡನ್ನು ಕ್ರಿಯೇಟ್ ಮಾಡಬೇಕು ಅಂತ ಒಂದು ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ನೀವು ಹೋಗಿ ಆ ವಿಡಿಯೋ ನೋಡಿ ನೀವು ಸೇವಾ ಸಿಂಧುನ ಲಾಗಿನ್ ಯೂಸರ್ ID ಪಾಸ್ವರ್ಡನ್ನು ಪಡ್ಕೊಳ್ಬೋದು. ಅಥವಾ ಈ ಐ ಕಾರ್ಡಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ, ನೋಡ್ಬೋದು. ಯೂಸರ್ ID password ಸಿಕ್ಕ ನಂತರ ನೋಡ್ಬೋದು, ಇಲ್ಲಿ ನಿಮ್ಮ ಯೂಸರ್ ID ಪಾಸ್ವರ್ಡನ್ನು ಇಲ್ಲಿ ಟೈಪ್ ಮಾಡಿ. ಅದಾದ ನಂತರ ನೋಡ್ಬೋದು, ಇಲ್ಲಿ ಕ್ಯಾಪ್ಚಾ ಇದೆ. ಸೊ ಆ ಕ್ಯಾಪ್ಚಾ ಕೋಡನ್ನು ಇಲ್ಲಿ ಕೆಳಗೆ ಟೈಪ್ ಮಾಡಬೇಕಾಗತ್ತೆ. ಸೊ ಈ ಕ್ಯಾಪ್ಚಾ ಕೋಡನ್ನು ಟೈಪ್ ಮಾಡಿ ಕೆಳಗಡೆ ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮಗೆ ಸರ್ವಿಸ್ ಪ್ಲಸ್ನ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅದರಲ್ಲಿ ನೀವು ಲಾಗಿನ್ ಆಗ್ತೀರಾ. ಅದಾದ ನಂತರ ನೋಡ್ಬೋದು, ನಿಮ್ಮ ಲೆಫ್ಟ್ ಸೈಡಲ್ಲಿ ಅಪ್ಲೈ ಫಾರ್ ಸರ್ವಿಸ್ ಅಂತ ಆಪ್ಷನ್ಸ್ ಇದೆ. ಸೊ ಅಪ್ಲೈ ಫಾರ್ ಸರ್ವಿಸ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಅಪ್ಲೈ ಫಾರ್ ಸರ್ವಿಸ್ ಅಂತ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ನೋಡ್ಬೋದು, ನಿಮಗೆ ಮತ್ತೆ ಇನ್ನೂ ಒಂದು ಆಪ್ಷನ್ಸ್ ಕೂಡ ಅಲ್ಲಿ ಶೋ ಆಗುತ್ತೆ. ಏನಪ್ಪ ಅಂದರೆ ವ್ಯೂ ಆಲ್ ಅವೈಲಬಲ್ ಸರ್ವಿಸ್ ಅಂತ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಎಲ್ಲ ಸರ್ವಿಸ್ಗಳು ಕೂಡ ಇಲ್ಲಿ ನಿಮಗೆ ಶೋ ಆಗುತ್ತೆ. ಸೊ ಇದನ್ನು ನೀವು ಯಾವುದೇ ಇದಕ್ಕೆ ಏನು ಯಾವುದೇ ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಅಥವಾ ಏನು ಬೆಂಗಳೂರಿಗೆ ಹೋಗೋ ಅವಶ್ಯಕತೆ ಇಲ್ಲ. ನೀವು ನಿಮ್ಮ ಲಾಗಿನ್ನಲ್ಲೇ ಈಸಿಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲೇ ಮಾಡ್ಕೊಳ್ಬೋದು. ಸೊ ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ಯುವ ಅಂತ ಟೈಪ್ ಮಾಡಿದರೆ ಸಾಕು. ಇಲ್ಲಿ ನೋಡ್ಬೋದು, applications for yuvanidhi scheme, Yuvanidhi Yojana ಅರ್ಜಿ ಅಂತ ನಿಮಗೆ ಒಂದು ಆಪ್ಷನ್ಸ್ ಬರುತ್ತೆ. ಸೊ ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನೀವು ಯುವ ನಿಧಿಗೆ ಹಾಕುವಂಥ ಅಪ್ಲಿಕೇಶನ್ ಫಾರ್ಮ್ ಈಸಿಯಾಗಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಮೇಲೆ ಒಂದು ನೋಟಿಫಿಕೇಶನ್ ಬರ್ತದೆ, "Applications kept in the draft mode will get auto deleted after 3 days from day of the submissions if not submitted." ಅಂದರೆ ಒಂದು ವೇಳೆ ನೀವು ಅಪ್ಲಿಕೇಶನ್ ಅರ್ಧ ಹಾಕ್ಬಿಟ್ಟು ನೀವೇನಾದರೂ ಬಿಟ್ಟಿದ್ರೆ ಅದು 3 ದಿನದ ತನಕ ಹಂಗೆ ಡ್ರಾಪ್ ಬಾಕ್ಸಲ್ಲಿ ಇರುತ್ತೆ, ಅದನ್ನು ಯೂಸ್ ಮಾಡ್ಕೊಳ್ಬೋದು. ಅಥವಾ 3 ದಿನ ಆದಮೇಲೆ ನೀವು ಮಾಡಲಿಲ್ಲ ಅಂದ್ರೆ ಅದು ಆಟೋಮೆಟಿಕ್ ಆಗಿ ಹೋಗುತ್ತೆ ಅಂತ ಹೇಳಿದೆ. ಅದಾದ ನಂತರ ಇಲ್ಲಿ ನೋಡ್ಬೋದು, "Check to academic details in NAD portal, please click here." ಅಂದರೆ ನೀವು ಏನಾದರೂ yuvanidhi ಸ್ಕೀಮ್ಗೆ ಎಲಿಜಿಬಲ್ ಇದ್ದೀರಾ ಇಲ್ಲ ಅಂತ ನೀವು ನ್ಯಾಡ್ ಪೋರ್ಟಲಲ್ಲಿ ಫಸ್ಟಿಗೆ ಚೆಕ್ ಮಾಡ್ಬೋದು. ಇಲ್ಲಿ ಮೊದಲ ಆಪ್ಷನ್ಸ್ ಕೊಟ್ಟಿದ್ದಾರೆ, ನೋಡ್ಬೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಒಂದು ನ್ಯಾಡ್ ಪೋರ್ಟಲ್ನ ವೆಬ್ಸೈಟ್ಗೆ ಹೋಗುತ್ತೆ ಅದು. ಸೊ ಅಲ್ಲಿ ನಿಮಗೆ ಒಂದು ಕ್ವಶನ್ ಆ್ಯಂಡ್ ಆನ್ಸರನ್ನು ಕೇಳ್ತಾರೆ. ಸೊ ಅಲ್ಲಿ ಏನು ನೋಡ್ಬೋದು, ಇಲ್ಲಿ ನಾನು ಕ್ಲಿಕ್ ಮಾಡಿ ಕೂಡ ತೋರಿಸಿದ್ದೀನಿ ನೋಡಿ. ಇಲ್ಲಿ ನೋಡ್ಬೋದು, ನಿಮ್ಮ ರೈಟ್ ಸೈಡಲ್ಲಿ ಒಂದು yuvanidhi ಅರ್ಹತೆಯ ಪರಿಶೀಲನೆ ಅಂತ ಒಂದು ಬಂದಿದೆ. ಇಲ್ಲಿ ನೋಡಿ, ನೀವು 2023ರಲ್ಲಿ ಪದವಿ ಪಡೆದಿದ್ದೀರಾ ಅಂತ ಕೇಳ್ತಾ ಇದೆ. ಹೌದು ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮ್ಮ ವಿದ್ಯಾರ್ಹತೆ ಯಾವುದು ಅಂತ ಕೇಳುತ್ತೆ, ಡಿಪ್ಲೊಮಾ ಆರ್ ಪದವಿ ಅಂತ. ಸೊ ಪದವಿ ಅಂತ ಕ್ಲಿಕ್ ಮಾಡಿದರೆ ಅದಾದ ನಂತರ ನೋಡ್ಬೋದು, ನಿಮ್ಮ ವಿಶ್ವವಿದ್ಯಾಲಯ ಹಾಗೆ ನಿಮ್ಮ ನೋಂದಣಿ, ನಿಮ್ಮ ಆಧಾರ್ ಸಂಖ್ಯೆಯನ್ನು ನೀವು ಇಲ್ಲಿ ಟೈಪ್ ಮಾಡಿ ಅಲ್ಲಿಗೆ ಸೆಂಡ್ ಕೊಟ್ಟರೆ ಸಾಕು. ನೀವು ಎಲಿಜಿಬಲ್ ಇದ್ದೀರೋ, ಈ ಸ್ಕೀಮ್ಗೆ ಎಲಿಜಿಬಲ್ ಇಲ್ಲಿದ್ದೀರೋ ಅಥವಾ ಇಲ್ವೋ, ನಿಮ್ಮ ಡೀಟೇಲ್ಸ್ ನ್ಯಾಟ್ ಪೋರ್ಟಲಲ್ಲಿ ಇದೆಯೋ ಇಲ್ವೋ ಅನ್ನೋದು ಅಲ್ಲೇ ಗೊತ್ತಾಗುತ್ತೆ. ಅದಾದ ನಂತರ ನೀವು ಅಪ್ಲೈ ಮಾಡ್ಬೋದೋ ಬೇಡ ಅಂತಲೂ ನಿಮಗೆ ಇಲ್ಲೇ ಫಸ್ಟಲ್ಲೇ ತಿಳಿದೋಗುತ್ತೆ. ಸೊ ಹಾಗಾಗಿ ನೀವು ನ್ಯಾಟ್ ಪೋರ್ಟಲಲ್ಲೇ ಮೊದಲಿಗೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ನೀವು ನ್ಯಾಟ್ ಪೋರ್ಟಲಲ್ಲಿ ಎಲಿಜಿಬಲ್ ಇದ್ದೀರೋ ಇಲ್ಲ ಅಂತ. ಸೊ ಅದಾದ ನಂತರ ಅಲ್ಲಿ ಎಲಿಜಿಬಲ್ ಇದ್ದೀರಾ ಅಂತ ಆದಮೇಲೆ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಯಾವ ರೀತಿ ಫಿಲ್ ಮಾಡ್ಬೋದು ಅಂತ. ನೆಕ್ಸ್ಟ್ ಅಪ್ಲಿಕೇಶನ್ ಬಂದ ನಂತರ ಇಲ್ಲಿ ಸ್ವಯಂ ಘೋಷಣೆ ಅಂತ, ಸ್ವಯಂ ಘೋಷಣೆ ಒಪ್ಪಿಗೆ ಅಂತ ಇದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಆರು ಪಾಯಿಂಟ್ಸ್ಗಳಿದೆ. ಈ ಆರು ಪಾಯಿಂಟ್ಗಳು ನೀವು ಎಲಿಜಿಬಲ್ ಇದ್ದರೆ ಮಾತ್ರ ನೀವು ಈ ಸ್ಕೀಮಿಗೆ ಅಪ್ಲೈ ಮಾಡೋಕೆ ಸಾಧ್ಯ ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಮೊದಲನೇ ಆಪ್ಷನ್ಸ್ ಏನಂತ ಇದೆ ಅಂತಂದರೆ, ನಾನು ಕರ್ನಾಟಕದ ಗೃಹವಾಸಿಯಾಗಿರುತ್ತೇನೆ ಅಂತ ಇದೆ. ನೀವು ಫಸ್ಟು ನೀವು ಕರ್ನಾಟಕದ ವಾಸಿಯಾಗಿರಬೇಕು. ಅಂದರೆ ಈ ಪ್ರಸ್ತುತ ಈ ಯೋಜನೆಗೆ ಏನಪ್ಪ ಅಂದರೆ, ಕನಿಷ್ಠ ಈ ಆ ವಿದ್ಯಾರ್ಥಿ 6 ವರ್ಷಗಳ ಕಾಲ ಏನು ಡಿಪ್ಲೊಮಾ ಆಗಿರ್ಬೋದು ಅಥವಾ ಪದವಿ ಆಗಿರ್ಬೋದು, ಅದನ್ನು ಸೇರಿಬಿಟ್ಟು ನೀವು 6 ವರ್ಷಗಳ ಕಾಲ ಈ ಕರ್ನಾಟಕದಲ್ಲಿ ವ್ಯಾಸಂಗ ಮಾಡಿದರೆ ಮಾತ್ರ ನೀವು ಈ ಕರ್ನಾಟಕದ ವಾಸಿ ಅಂತ ಈ ಪರ್ಟಿಕ್ಯುಲರ್ ಈ ಯುವ ನಿಧಿಗೋಸ್ಕರ ಅಪ್ಲಿಕೇಬಲ್ ಆಗುತ್ತೆ. ಹಾಗಾಗಿ ಅವರು ಕರ್ನಾಟಕದ ನಿವಾಸಿಗಳಾಗಿರುತ್ತಾರೆ. ಸೊ ಅದನ್ನು ನೋಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು, 2023ರ ಶೈಕ್ಷಣಿಕ ವರ್ಷದ ನಾನು ಡಿಪ್ಲೊಮಾ ಅಥವಾ ಪದವಿ ಉತ್ತೀರ್ಣನಾಗಿರ್ತೇನೆ. ಅಂದರೆ 2023ರಲ್ಲೇ ನೀವು ಡಿಗ್ರಿ ಆಗಿರ್ಬೋದು ಅಥವಾ ಡಿಪ್ಲೊಮಾ ಆಗಿರ್ಬೋದು, ಅದನ್ನು ಉತ್ತೀರ್ಣರಾಗಿರಬೇಕು. ಅದಾದ ಹಿಂದಿನ ವರ್ಷ ಆಗಿದ್ರೆ ನೀವು ಎಲಿಜಿಬಲ್ ಇರಲ್ಲ. ಅದಾದ ನಂತರ ನೋಡ್ಬೋದು, ಮೂರನೇ ಆಪ್ಷನ್, ನಾನು ಉನ್ನತ ಶಿಕ್ಷಣವನ್ನು ವ್ಯಾಸಂಗ ಮಾಡುತ್ತಿಲ್ಲ. ಅಂದರೆ ನೀವು ಏನಾದರೂ ಹೈಯರ್ ಸ್ಟಡೀಸ್ ಓದ್ತಾ ಇಲ್ಲ, ನೀವು ಯಾವುದೇ ಕೆಲಸ ಓದ್ತಾ ಇಲ್ಲ ಮತ್ತು ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅನ್ನೋದು ಮಾಡ್ತಾ ಇದ್ರೆ ಮಾತ್ರ ನೀವು ಎಲಿಜಿಬಲ್ ಆಗಿರ್ತೀರ. ಅದಾದ ನಂತರ ಸ್ವಯಂ ಉದ್ಯೋಗಿಯೂ ಅಲ್ಲ, ನೀವು ಯಾವುದೇ ಥರದ ಬಿಸ್ನೆಸ್ ಕೂಡ ಮಾಡ್ತಾ ಇರಬಾರ್ದು. ಸೊ ಒಂದು ವೇಳೆ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದರೆ ನೀವು ಈ ಸ್ಕೀಮ್ಗೆ ಎಲಿಜಿಬಲ್ ಇರಲ್ಲ. ಅದಾದ ನಂತರ ನೋಡ್ಬೋದು, ಮತ್ತೆ ನೆಕ್ಸ್ಟ್ ಆಪ್ಷನ್ಸ್ ಯಾವುದಪ್ಪ ಅಂತಂದರೆ, ಏನಾದರೂ ನೀವು ESI ಅಥವಾ PF ಅಥವಾ ರಾಷ್ಟ್ರೀಯ ಪಿಂಚಣಿ ಯೋಜನೆಗಳಲ್ಲಿ ಫಲಾನುಭವಿಗಳಾಗಿ ಆಗಿಲ್ಲ ಅಂದರೆ ಮಾತ್ರ ನೀವು ಈ ಸ್ಕೀಮಿಗೆ ಎಲಿಜಿಬಲ್ ಇರ್ತೀರ. ಒಂದು ವೇಳೆ ಆಗಿದ್ದರೆ ಈ ಸ್ಕೀಮ್ಗೆ ಎಲಿಜಿಬಲ್ ಇರಲ್ಲ. ಅದಾದ ನಂತರ ನಾನು ಉದ್ಯೋಗಿ ಅಲ್ಲ, ಖಾಸಗಿ ಮತ್ತು ಸರ್ಕಾರಿ ಮತ್ತು ಬೇರೆ ಕ್ಷೇತ್ರಗಳಲ್ಲೂ ನೀವು ಉದ್ಯೋಗ ಮಾಡ್ತಾ ಇಲ್ಲ ಅಂತ ಆಗಿದ್ರೆ ಮಾತ್ರ ನೀವು ಈ ಸ್ಕೀಮ್ಗೆ ಎಲಿಜಿಬಲ್ ಇರ್ತೀರಾ. ಅದಾದ ನಂತರ ನೋಡ್ಬೋದು ಕೆಳಗಡೆ ಒಂದು ವೇಳೆ ನೀವು ಈ ಎಲ್ಲ ಸ್ಕೀಮ್ ಇವೆಲ್ಲ ಎಲಿಜಿಬಲ್ಗೆ ನೀವು ಇಲ್ಲ ಅಂತಂದು ಕ್ಲಿಕ್ ಮಾಡಿದರೆ ನೀವು ಮುಂದೆ ಅಪ್ಲಿಕೇಶನ್ಸ್ ಹಾಕೋಕೆ ಆಗೋಲ್ಲ. ಒಂದು ವೇಳೆ ನೀವು ಎಲ್ಲದಕ್ಕೂ ಎಲಿಜಿಬಲ್ ಇದ್ದೀರಾ ಅಂತ ಗೊತ್ತಾದ ನಂತರ ನೋಡ್ಬೋದು ಇಲ್ಲಿ ಕೆಳಗಡೆ ಸೊ ಎಸ್ ಅಥವಾ ನೋ ಅನ್ನೋ ಆಪ್ಷನ್ಸ್ ಇದೆ. ಸೊ ನೀವು ಎಸ್ ಅಂತ ಕ್ಲಿಕ್ ಮಾಡಿದರೆ, ಎಸ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ಮುಂದಿನ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗುತ್ತೆ. ಅರ್ಜಿದಾರರ ವಿವರಗಳು ಅಂತ ಕೆಳಗಡೆ ಬಂದಿದೆ. ಸೊ ಇಲ್ಲಿ ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂದ್ರೆ ಆಧಾರ್ ಅಥೆಂಟಿಕೇಶನ್ಸ್, ಆಧಾರ್ ದೃಢೀಕರಣ ಅಂತ ಇದೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ನೀವು ಇಲ್ಲಿ ಆಧಾರ್ KYCಯನ್ನು ಮೊದಲು ಮಾಡಬೇಕಾಗತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮಗೆ ಇನ್ನೊಂದು ಪೇಜ್ಗೆ ನಿಮ್ಮ ಹೋಗುತ್ತೆ. ಸೊ ಇಲ್ಲಿ eKYC ಸೇವೆ ಅಂತ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಳಗಡೆ ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿಮ್ಮ ಆಧಾರ್ ನಂಬರನ್ನು ಟೈಪ್ ಮಾಡಿಕೊಂಡು ಅದಾದ ನಂತರ ನೋಡ್ಬೋದು ಕೆಳಗಡೆ ಇಲ್ಲೊಂದು ಟಿಕ್ ಬಾಕ್ಸ್ ಇದೆ, ಒಂದು ಚಿಕ್ಕ ಬಾಕ್ಸ್ ಇದೆ. ಸೊ ಅದಕ್ಕೆ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಅದನ್ನು ಕ್ಲಿಕ್ ಮಾಡಿದ ನಂತರ ಕೆಳಗಡೆ OTP ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಆಧಾರ್ಗೆ ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರ್ಗೆ ಒಂದು OTP ಕೂಡ ಬರುತ್ತೆ. ಸೊ ಆ OTPಯನ್ನು ಇಲ್ಲಿ ನೋಡ್ಬೋದು ಕೆಳಗಡೆ OTP ಪಡೆಯಿರಿ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಬರುತ್ತೆ ನಿಮಗೆ OTP. So ನೋಡ್ಬೋದು OTP SMS ಮೂಲಕ ಕಳಿಸಲಾಗಿದೆ, OTP send successfully ಅಂತ ಬಂದಿದೆ. ಓಕೆ ಅಂತ ಕ್ಲಿಕ್ ಮಾಡಿ. ಆಗ ನಿಮಗೆ ಬಂದಿರತಕ್ಕಂಥ OTPಯನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಸೊ OTPಯನ್ನು ಎಂಟರ್ ಮಾಡಿಕೊಂಡು ಕೆಳಗಡೆ ಸಲ್ಲಿಸಿ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನೋಡ್ಬೋದು ಸಲ್ಲಿಸಿ ಅಂತ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ನೆಕ್ಸ್ಟ್ ನೋಡ್ಬೋದು, ನೆಕ್ಸ್ಟ್ ಈ ಪೇಜ್ಗೆ ಬರುತ್ತೆ. ಇಲ್ಲಿ ನೋಡ್ಬೋದು ಆಧಾರ್ ವಿವರಗಳನ್ನು ಪಡೆಯಿರಿ, ಗೆಟ್ ಆಧಾರ್ ಡೀಟೇಲ್ಸ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ ಆಗಿ ನಿಮ್ಮ ಏನು ನಿಮ್ಮ ಹೆಸರಾಗಿರ್ಬೋದು, ನಿಮ್ಮ ಡೇಟ್ ಆಫ್ ಬರ್ತು ಅಥವಾ ನಿಮ್ಮ ಫೋಟೋ, ನಿಮ್ಮ ಅಡ್ರೆಸ್ ಆಟೋಮೆಟಿಕ್ ಆಗಿ ಇಲ್ಲಿ ಬಂದಿರುತ್ತೆ. ಸೊ ನೀವೇನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ, ಮ್ಯಾನ್ಯುವಲ್ ಆಗಿ ಅದೇ ಬಂದಿರುತ್ತೆ. ಅದಾದ ನಂತರ ಇನ್ನೊಂದು ಕೆಳಗಡೆ ಇನ್ನೊಂದು ಆಪ್ಷನ್ಸ್ ಇದೆ ನೋಡು, ನಿಮ್ಮ ಪ್ರಸ್ತುತ ವಿಳಾಸವು ಮೇಲಿನಂತೆ ಇದೆಯೇ ಅಂತ ಇದೆ. ಸೊ ಅದು ಇದೆ, ನೀವು ಎಸ್ ಇದ್ದರೆ ಎಸ್ ಅಂತ ಕೊಟ್ಟರೆ ಅದು ಆಟೋಮೆಟಿಕ್ ಆಗಿ ಅದೇ ತಗೊಳುತ್ತೆ. ಇಲ್ಲ ಅಂತಂದರೆ ನೀವು ಮ್ಯಾನ್ಯುಯಲ್ ಆಗಿ ನೀವು ಪ್ರೆಸೆಂಟ್ ಎಲ್ಲಿದ್ರೆ ಆ ಅಡ್ರೆಸ್ಸನ್ನು ಫಿಲ್ ಮಾಡಬೇಕಾಗುತ್ತೆ. ಸೊ ನಾವೀಗ ಎಸ್ ಅಂತ ಕೊಡ್ತಾ ಇದ್ದೀವಿ, ಆಟೋಮೆಟಿಕ್ಕಾಗಿ ಅದೇ ಅಡ್ರೆಸ್ ಫಿಲ್ ಆಗಿದೆ. ಅದಾದ ನಂತರ ನೋಡ್ಬೋದು ಕೆಳಗಡೆ ನಿಮ್ಮ ಏನು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನೋಡ್ಬೋದು ನೆಕ್ಸ್ಟ್ ಆಪ್ಷನ್ಸ್ ಏನಿದೆ, ವಿದ್ಯಾರ್ಥಿಯ ವಿವರಗಳು ಅಂತ ಇದೆ. ಸೊ ಇಲ್ಲಿ ನೋಡ್ಬೋದು ಕೋರ್ಸ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನೀವೇನು ಡಿಗ್ರಿನೋ ಡಿಪ್ಲೊಮಾನೋ, ಡಿಗ್ರಿ ಅಥವಾ ಡಿಪ್ಲೊಮಾ ಅನ್ನೋದಿದೆ. ಸೊ ಅದನ್ನು ನೀವು ಅಥವಾ UG PG ಅನ್ನೋದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಅದಾದ ನಂತರ ನೋಡ್ಬೋದು ನಿಮ್ಮ ಯೂನಿವರ್ಸಿಟಿ, ಹಾಗೆ ನಿಮ್ಮ ಏನು ನಿಮ್ಮ ಒಂದು ವೇಳೆ ನೀವು ಪದವೀಧರರಾಗಿದ್ದರೆ ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಇಲ್ಲೆಲ್ಲ ಇರುತ್ತೆ. ನೋಡ್ತಾ ಇರ್ಬೋದು ವಿದ್ಯಾರ್ಥಿ ವಿಶ್ವವಿದ್ಯಾಲಯ ಮಂಡಳಿ ಆಯ್ಕೆ ಮಾಡೋದು, ಹಾಗೆ ತಾತ್ಕಾಲಿಕ ಡಿಪ್ಲೊಮಾ ಪ್ರಮಾಣ ಪತ್ರ ನೋಂದಣಿ ಸಂಖ್ಯೆಯನ್ನು ನಮೂದಿಸುವುದು, ಡಿಪ್ಲೊಮಾ ಆಗಿರ್ಬೋದು ಅಥವಾ ಯಾವುದೋ ಡಿಗ್ರಿ ಆಗಿರ್ಬೋದು, ಅದರ ಏನು ರಿಜಿಸ್ಟರ್ ನಂಬರನ್ನು ನೀವು ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಿಮ್ಮ ಅಭ್ಯರ್ಥಿ ಹೆಸರು ಅಂಕಪಟ್ಟಿಯಲ್ಲಿರುವಂತೆ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಕಾಲೇಜಿನ ಹೆಸರನ್ನು ಕೂಡ ನೀವು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಅದಾದ ನಂತರ ನೋಡ್ಬೋದು ಫಲಿತಾಂಶದ ದಿನಾಂಕ. ಇದು ಇಂಪಾರ್ಟೆಂಟು. ಯಾರು ನಿಮ್ಮ ಡಿಗ್ರಿ ಆಗಿರ್ಬೋದು, ಡಿಪ್ಲೊಮಾ ಆಗಿರ್ಬೋದು, ನಿಮ್ಮ ಸರ್ಟಿಫಿಕೇಟ್ ಎಲ್ಲ ನೀವು ಯಾವ ಡೇಟಲ್ಲಿ ಪಾಸ್ ಆಗಿದ್ದೀರಾ ಅನ್ನೋದು ಕೂಡ ಇರುತ್ತೆ. ಸೊ ಆ ಡೇಟನ್ನೇ ನೀವು ಕಂಪಲ್ಸರಿಯಾಗಿ ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಸೊ ಆ ಡೇಟ್ ಬಿಟ್ಟು ಬೇರೆ ಡೇಟನ್ನು ಫಿಲ್ ಮಾಡೋಕ್ಕೆ ಹೋಗಬೇಡಿ, ಹುಷಾರಾಗಿ ನೋಡಿ ಅದೇ ಡೇಟನ್ನು ಫಿಲ್ ಮಾಡಿ. ಅದಾದ ನಂತರ ನೋಡ್ಬೋದು ಕೆಳಗಡೆ ಗೃಹವಾಸಿ ಪರಿಶೀಲನೆಗಾಗಿ ಆಯ್ಕೆ ಮಾಡಿ. ಅಂದರೆ ಇಲ್ಲಿ ನೀವು ಕರ್ನಾಟಕದವರೇ ಅನ್ನೋದಕ್ಕೆ ಇಲ್ಲಿ 4 ಆಪ್ಷನ್ಸ್ಗಳಿದೆ. ಸೊ ಈ 4 ಆಪ್ಷನ್ಸ್ಗಳ ಮೂಲಕ ನೀವು ಇದನ್ನು ಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಒಂದು ವೇಳೆ ನೀವು ಇದರಲ್ಲಿ ಪ್ರೂವ್ ಮಾಡ್ಕೊಳಕ್ ಆಗಲಿಲ್ಲ ಅಂತಂದರೆ ಮತ್ತೆ ಇನ್ನೊಂದು ಬೇರೆ ಥರ ಆಪ್ಷನ್ಸ್ ಇದೆ, ಅದು ನಾನು ಯಾವ ರೀತಿ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಓಕೆ, ಇವಾಗ ಏನಪ್ಪ ಅಂದರೆ ನೀವು ಇಲ್ಲಿ ಇದರಲ್ಲಿ ಡಿಗ್ರಿನ ಅಥವಾ ಡಿಪ್ಲೊಮೋನ ಅಥವಾ ರೇಷನ್ ಕಾರ್ಡ್ ಅಥವಾ CET ನಂಬರಿಂದ ನೀವು ಇದನ್ನು ಪ್ರೂವ್ ಮಾಡ್ಕೊಳ್ಬೋದು. ಸೊ ಯಾವ ರೀತಿಯಪ್ಪ ಅಂದರೆ, ಒಂದು ವೇಳೆ ನೀವು CET number ಅಂದರೆ ಇವಾಗ ಯಾರಾದರೂ BE BSc ಏನಾದರೂ ಮಾಡಿದ್ರೆ ಅಂದರೆ ನೀವು CET exam ಬರೆದು ಅದ್ರ ಮುಖಾಂತರ ನೀವು ಹೋಗಿರ್ತೀರ. ಸೊ ಒಂದು ವೇಳೆ ನೀವೇನಾದ್ರು CET ನಂಬರನ್ನು ಹಾಕಿದರೆ ಅದು ನಿಮ್ಮ ನ್ಯಾಟ್ ಪೋರ್ಟಲಲ್ಲಿ ಆಟೋಮೆಟಿಕ್ಕಾಗಿ ಅವರು ಎಲ್ಲ ಆನ್ಲೈನಲ್ಲೇ ಎಲ್ಲ ವೆರಿಫಿಕೇಷನ್ಸ್ ಆಗುತ್ತೆ. ಒಂದು ವೇಳೆ ನೀವು ಏನಾದರೂ ಇದ್ದರೆ, ನೀವು ಏನಾದ್ರು ಕರ್ನಾಟಕದ ನಿವಾಸಿಗಳಾಗಿದ್ದರೆ ಅದು ಆಟೋಮೆಟಿಕ್ಕಾಗಿ ನಿಮ್ಮ ಅಪ್ಲಿಕೇಶನ್ಸ್ ಪ್ರೋಸೆಸ್ ಆಗುತ್ತೆ. ಒಂದು ವೇಳೆ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿದರೆ ನಿಮ್ಮ ರೇಷನ್ ಕಾರ್ಡ್ ಏನಾದರೂ ನೀವು 6 ವರ್ಷದಿಂದ ನೀವು ಕರ್ನಾಟಕದಲ್ಲೇ ಇದ್ದೀರಾ ಅಂತ ಗೊತ್ತಾದರೆ ಸೊ ಅಪ್ರೂವ್ ಮಾಡ್ತಾರೆ. ಒಂದು ವೇಳೆ ಇಲ್ಲ ಅಂದರೆ ಅದು ಕೂಡ ಆಗೋದಿಲ್ಲ. ಸೊ ಇಲ್ಲಿ ನಾನೀಗ ರೇಷನ್ ಕಾರ್ಡ್ ಅನ್ನೋದನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ರೇಷನ್ ಕಾರ್ಡನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅದಾದ ನಂತರ ಕೆಳಗಡೆ ನಿಮ್ಮ ಪಡಿತರ ಚೀಟಿಯಲ್ಲಿ ಇರುವ ನಂಬರನ್ನು, ರೇಷನ್ ಕಾರ್ಡ್ ನಂಬರನ್ನು ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನಿಮ್ಮ ಪಡಿತರ ಚೀಟಿಯಲ್ಲಿ ನಿಮ್ಮ ಹೆಸರು ಯಾವ ರೀತಿ ಇರುತ್ತೋ ಆ ರೀತಿ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಇದು ಆಯಿತು. ನೆಕ್ಸ್ಟ್ ಡೀಟೇಲ್ಸ್ ಏನಪ್ಪ ಅಂತಂದರೆ ಅರ್ಜಿದಾರರ ಸಂಪರ್ಕ ವಿವರಗಳು. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ನಿಮ್ದಾಗಿರ್ಬೋದು ಅಥವಾ ಬೇರೆಯವ್ರದ್ದಾಗಿರ್ಬೋದು ಅಥವಾ ನಿಮ್ಮ ಹತ್ತಿರದಲ್ಲಿ ಯಾರು ಇರ್ತಾರೋ ಅವ್ರ ನಂಬರನ್ನು ಟೈಪ್ ಮಾಡಿ ಅವರಿಗೆ ಒಂದು OTP ಕೂಡ ಬರುತ್ತೆ, ಅದನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಇದು ಕಂಪಲ್ಸರಿ. ಅದಾದ ನಂತರ OTPಯನ್ನು ಎಂಟರ್ ಮಾಡಿದ ನಂತರ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿ. ಸೊ ವ್ಯಾಲಿಡೇಟ್ ನೋಡ್ತಾ ಇರ್ಬೋದು, ಇಲ್ಲಿ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ನೋಡು ವೆರಿಫಿಕೇಷನ್ ಸಕ್ಸಸ್ ಅಂತಲೂ ಕೂಡ ಬರುತ್ತೆ OTP fill ಮಾಡಿದ ನಂತರ. ಅದಾದ ನಂತರ ನೋಡ್ಬೋದು ಅರ್ಜಿದಾರರ ಇಮೇಲ್, ಹತ್ತಿರದ ಸಂಪರ್ಕದ ಇಮೇಲ್ ಅಂದರೆ ಹತ್ತಿರದ ಯಾವುದಾದ್ರೂ ಇಮೇಲ್ ಐಡಿಯನ್ನು ನೀವು ಕಂಪಲ್ಸರಿ, ಇದು ಮ್ಯಾಂಡೇಟ್ರಿ ಆಗಿದೆ. ಸೊ ಅದನ್ನು ಇಮೇಲ್ ID ಕೂಡ ಇಲ್ಲಿ ನೀವು ಟೈಪ್ ಮಾಡ್ಕೊಳ್ಬೇಕಾಗತ್ತೆ. ಇಮೇಲ್ ID ಕೂಡ ಒಂದು OTP ಕೂಡ ಬರುತ್ತೆ. ಆ OTPಯನ್ನು ನೀವು ಇಲ್ಲಿ ಟೈಪ್ ಮಾಡಿ ಅದನ್ನು ಕೂಡ ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ಸೊ ನೋಡ್ಬೋದು ಇಲ್ಲಿ OTP page open ಆಗಿದೆ. ಇಲ್ಲಿ OTPಯನ್ನು ಎಂಟರ್ ಮಾಡಿ ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿ. ವ್ಯಾಲಿಡೇಟ್ ಅಂತ ಕ್ಲಿಕ್ ಮಾಡಿದ ನಂತರ ವೆರಿಫೈಡ್ ಅಂತ ಬಂದಿದೆ. ವೆರಿಫೈಡ್ ಅನ್ನು ಓಕೆ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ನೋಡ್ಬೋದು ಕೆಳಗಡೆ ಹೆಚ್ಚುವರಿ ವಿವರಗಳು ಅಂತ ಇದೆ. ಇಲ್ಲಿ ನಿಮ್ಮ ಜಾತಿಯ ಗುಂಪನ್ನು ಸೆಲೆಕ್ಟ್ ಮಾಡಿ. ಜಸ್ಟ್ ಇಲ್ಲಿ ನಿಮ್ಮ ಯಾವ ಕ್ಯಾಸ್ಟ್ ಅನ್ನೋದು ಸೆಲೆಕ್ಟ್ ಮಾಡಿದ್ರೆ ಸಾಕು. ಅದಾದ ನಂತರ ನೋಡ್ಬೋದು ಕೆಳಗೆ ನೀವು ಅಂಗವಿಕಲತೆ ಇದೆಯೇ ಅಂತ ಕೇಳ್ತಾ ಇದೆ.
ಇಲ್ಲ ಅಂತ ಹೋದರೆ ನೀವು ಏನು ಬೇರೆ ಏನು ಫಿಲ್ ಮಾಡೋ ಅವಶ್ಯಕತೆ ಇಲ್ಲ. ಎಸ್ ಅಂತ ಹೋದರೆ ನೀವು ಅಂಗವಿಕಲತೆ ಐಡಿಯನ್ನು ನೀವು ಅಲ್ಲಿ ಟೈಪ್ ಮಾಡ್ಕೊಳ್ಬೇಕಾಗುತ್ತೆ. ಓಕೆ, ಒಂದು ವೇಳೆ ನೀವು ಅಂಗವಿಕಲರಾಗಿದ್ದರೆ. ಅದಾದ ನಂತರ ನೋಡ್ಬೋದು ಇಲ್ಲಿ ಕೆಳಗಡೆ ಕಾಣ್ತಕ್ಕಂಥ ಕ್ಯಾಪ್ಚಾ ಕೋಡನ್ನು ಟೈಪ್ ಮಾಡಿ ಇಲ್ಲಿ ಕೆಳಗಡೆ ನೋಡ್ಬೋದು ಸಬ್ಮಿಟ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಸೊ ಈಗ ನೋಡ್ಬೋದು ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು ನಿಮಗೆ ಡೈರೆಕ್ಟಾಗಿ ಒಂದು ನಿಮ್ಮ ಅಪ್ಲಿಕೇಶನ್ ಪ್ರಿವ್ಯೂ ಕೂಡ ಇಲ್ಲಿ ಓಪನ್ ಆಗುತ್ತೆ. ಅದಾದ ನಂತರ ಕೆಳಗಡೆ ಇಲ್ಲಿ ನೋಡ್ಬೋದು ಅನೆಕ್ಸ್ ಅಂತ ಇದೆ. ಸೊ ಅಲ್ಲಿ ಕ್ಲಿಕ್ ಮಾಡಿದರೆ ನೀವು ಮ್ಯಾನ್ಯುವಲ್ ಆಗಿ ಒಂದು ವೇಳೆ ನೀವು ಏನಾದರೂ ಅಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ 4 ಆಪ್ಷನ್ಸ್ಗಳಿಂದ ಏನು ಡಿಗ್ರಿ ಸರ್ಟಿಫಿಕೇಟ್, ಡಿಪ್ಲೊಮಾ ಸರ್ಟಿಫಿಕೇಟ್, ಹಾಗೆ ರೇಷನ್ ಕಾರ್ಡ್ ಅಥವಾ CET ನಂಬರ್ಗಳಿಂದ ನೀವು ಕರ್ನಾಟಕದ ನಿವಾಸಿಗಳು ಅಂತ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂತ ಪಕ್ಷದಲ್ಲಿ ನೀವು ಇಲ್ಲಿ ಸೇವ್ ಅನೆಕ್ಸ್ ಅಂತ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಮ್ಯಾನ್ಯುವಲ್ ಆಗಿ ನಿಮ್ಮ ಏನು SLC marks card ಆಗಿರ್ಬೋದು, PUC marks card ಆಗಿರ್ಬೋದು, ಹಾಗೆ ಪದವೀಧರ ಮಾರ್ಕ್ಸ್ ಕಾರ್ಡನ್ನು ನೀವು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಅಪ್ಲೋಡ್ ಮಾಡಿ ಸೇವ್ ಅನೆಕ್ಸ್ ಅಂತ ಕೊಟ್ಟರೆ ಸಾಕು. ನೆಕ್ಸ್ಟ್ ನೋಡ್ಬೋದು ನಿಮ್ಮ ಅಪ್ಲಿಕೇಶನ್ಸ್ ಅಂದರೆ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಅಲ್ಲಿ ಸೇವ್ ಆಗಿರುತ್ತೆ. ಅದನ್ನು ಚೆಕ್ ಮಾಡಿ ಕೂಡ ನಿಮ್ಮದು ಅಪ್ರೂವಲ್ ಮಾಡೋ ಸಾಧ್ಯತೆ ಇದೆ. ಅದಾದ ನಂತರ ನೋಡ್ಬೋದು ಕೆಳಗಡೆ ಇಲ್ಲಿ ನೋಡ್ಬೋದು ನಿಮ್ಮ ಅಪ್ಲಿಕೇಶನ್ ಪ್ರಿವ್ಯೂ ಎಲ್ಲ ಬಂದಿರುತ್ತೆ. ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಸಬ್ಮಿಟ್ ಆಗುತ್ತೆ. ಇಲ್ಲಿ ನೋಡ್ಬೋದು ನಿಮ್ಮ ಅಕೌಂಟ್ ನಂಬರ್ ಕೂಡ ಇಲ್ಲಿ ನಿಮಗೆ ಬರುತ್ತೆ. ಈ ರೀತಿಯಾಗಿ ನಿಮ್ಮ yuvanidhi ಸ್ಕೀಮ್ಗೆ ಈಸಿಯಾಗಿ ನೀವು ನಿಮ್ಮ ಮನೆಯಲ್ಲೇ ನಿಮ್ಮ ಮೊಬೈಲ್ನಲ್ಲಿಯೇ ಆರಾಮಾಗಿ ಏನು ಅಪ್ಲೈ ಮಾಡ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. So thank you for watching, take care friends.